Good morning, welcome to my YouTube channel. Friends, ಈಗ ತಾನೇ ಎದ್ದೆ, ಇನ್ನು ಕೆಲಸ ಮಾಡ್ಕೋಬೇಕು. ಬೆಳಗ್ಗೆ ಆರೂವರೆ ಆಗಿದೆ ಈಗ ಟೈಮು. ಹೋಗಿ ಆಚೆ ಎಲ್ಲ ತೊಳಿಬೇಕು, ರಂಗೋಲಿ ಹಾಕಬೇಕು, ಸಿಕ್ಕಾಪಟ್ಟೆ ಕೆಲಸ ಇದೆ. ಓಕೆನಾ? ಇವತ್ತೆಲ್ಲ ಏನೇನು ನಡೆಯುತ್ತೆ ಅಂತ ನಾನು ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. Please keep watching.
Friends ನೋಡಿ, ಇವತ್ತು ಹಾಕಿರೋ ರಂಗೋಲಿ ಇದು ಕ್ಯೂಟಾಗಿದೆ ಅಲ್ಲ? ಇದು ತುಳಸಿ ಗಿಡದ ಹತ್ರ ಹಾಕಿರೋದು ಒಂದು ಪುಟ್ಟ ರಂಗೋಲಿ. ಫ್ರೆಂಡ್ಸ್ ನೋಡ್ತಾ ಇದ್ದೀರಾ, ಇಷ್ಟೆಲ್ಲ ತೊಳಿಬೇಕು ಫ್ರೆಂಡ್ಸ್ ನನ್ನ ಮನೆ ಮುಂದೆ. ದಿನ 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 ಇಷ್ಟೆಲ್ಲ ತೊಳಿಬೇಕು ಫ್ರೆಂಡ್ಸ್ ದಿನ ನಾನು.
ಫ್ರೆಂಡ್ಸ್, ಚಳಿಯಲ್ಲಿ ರಂಗೋಲಿ ಹಾಕ್ಬಿಟ್ಟು ಬಂದು ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಈಗ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಕುಡಿದು ಆಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ?
ಮಕ್ಕಳಿಬ್ಬರು ಮಲಗಿದ್ದಾರೆ, ಹೋಗಿ ಎಬ್ಬರ್ಸೋಣ. ಎದ್ದೋಳ್ರು, ಸ್ಕೂಲು ಟೈಮ್ ಆಯಿತು, ಎದ್ದೋಳ್ರಿ ಬೇಗ. ನನ್ನ ಮಗಳು ಸ್ನಾನದಿಂದ ಬಂದಳು, ಅವಳಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಚಿತ್ರಾನ್ನ ಮಾಡಿದ್ದೆ ತಿಂಡಿಗೆ. ನನ್ನ ಮಕ್ಕಳಿಬ್ಬರು ತಿಂಡಿ ತಿಂದಿದ್ದಾಯಿತು ಫ್ರೆಂಡ್ಸ್. ಹಾಗೆ ನಾನು ತಿನ್ಬಿಡೋಣ, ಇನ್ನು ಮನೆ ಕೆಲಸ ತುಂಬ ಇದೆ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಬೇಗ ಬೇಗ ತಿಂಡಿ ತಿಂತಾಯಿದ್ದೀನಿ.
ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ನೋಡಿ ಲಕ್ಷ್ಮಣ ಕುಂಕುಮ ಅರ್ಶಿನ ಎಲ್ಲ ಇಟ್ಕೊಂಡು ಬಂದಿದ್ದೀನಿ. ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಏನೋ ನೋಡ್ತಾ ಇದೆಯಾ? ಅವನ ಪ್ರಾಬ್ಲಮ್ ಹೇಳ್ತಾ ಇದ್ದಾನೆ ಫ್ರೆಂಡ್ಸ್, ಅವ್ನಿಗೆ ಹಲ್ಲು ಅಲ್ಲಾಡ್ತಾ ಇದೆ. ಇನ್ನು ಫೈವ್ ಇಯರ್ಸ್ ಅವನಿಗೆ ಅವಾಗೆ ಹಲ್ಲು ಅಲ್ಲಾಡ್ತಾ ಇದೆ, ಅದಕ್ಕೆ ಅವನು ಒದ್ದಾಡ್ತಾ ಇದ್ದಾನೆ ಪಾಪ. ಏನೋ ಇವೆರಡು ಕೋತಿಗಳು ಬಂದು ಪಕ್ಕದಲ್ಲಿ ಕೂತ್ಕೊಂಡಿದ್ದೆ, ಏನು ಮಾಡೋದು ಫ್ರೆಂಡ್ಸ್ ಹೇಳಿ ನೀವೇ. ಸಿಕ್ಕಾಪಟ್ಟೆ ಕಾಟ್ಲೆ ಫ್ರೆಂಡ್ಸ್ ಇವನು. ನಿಮ್ಮ ಮನೇಲಿ ಇದೇ ಥರದ್ದು ಯಾರನ್ನ ಇದ್ದಾರ ಕಮೆಂಟ್ ಮಾಡಿ ನೋಡಿ. ನೋಡಿದ್ರೆ ಬಿಡೋ, ಕಾಣಿಸ್ತಾ ಇದೆ ಬಿಡೋ, ಕಾಣಿಸ್ತಾ ಇದೆ ಬಿಡೋ. ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್, ಓಕೆನಾ? ಎಲ್ಲರ ಮನೇಲಿ ಈ ಥರದ್ದು ಒಬ್ಬರು ಮಾಸ್ಟರ್ ಪೀಸ್ ಇದ್ದೇ ಇರ್ತಾರೆ. ಏನಂತೀರಾ? ಕರೆಕ್ಟಾ ನಾನು ಹೇಳಿದ್ದು? ಫ್ರೆಂಡ್ಸ್, ಬ್ಲೌಸ್ ಹೊಲಿಯೋಣ ಅಂತ ಕೂತಿದ್ದೀನಿ. ನಿನ್ನೆನೇ ಕಟ್ ಮಾಡಿಟ್ಟಿದ್ದೆ, ಆ ಬ್ಲೌಸ್ ಹೊಲಿತಾ ಇದ್ದೀನಿ. ಇದು ಒಂದು ಕೆಲಸ ಫ್ರೆಂಡ್ಸ್, ನಾನು ಇದನ್ನು ಮಾಡ್ತೀನಿ. ಈ ಕೆಲಸ ಬಂದು ನಾನು ನನ್ನ ಮಗನ ಬಾಣಂತಿಯಲ್ಲಿ ಕಲ್ತ್ಕೊಂಡಿದ್ದು. ಯಾಕೆ ಅಂತಂದರೆ ಗೊತ್ತಿಲ್ಲ ಫ್ರೆಂಡ್ಸ್, ಯಾವಾಗ ಯಾವಾಗ ಅಂದರೆ ಯಾವಾಗ ನಮ್ಮ ಪರಿಸ್ಥಿತಿಗಳು ಬದಲಾಗುತ್ತೋ ಗೊತ್ತಿಲ್ಲ. ಆಲ್ರೆಡಿ ನಮ್ಮ ಪರಿಸ್ಥಿತಿ ಬದಲಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನೋಡಿ, ಅವಾಗ ಕಲ್ತಿರೋ ವಿದ್ಯೆ ನನಗೆ ಇವಾಗ ಹೆಲ್ಪ್ ಆಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ಹೆಣ್ಮಕ್ಳಿಗೆ ಏನು ಹೇಳ್ತೀನಿ ಅಂತಂದರೆ, ಏನಾದರೂ ಒಂದೊಂದು ವಿದ್ಯೆ ಕಲೀರಿ. ನಾಳೆ ದಿನ ಮನೇಲಿ ಕೂತ್ಕೊಂಡು ಏನೋ ಒಂದು ನಮ್ಮದೇ ಆದಂಥ ಸ್ವಲ್ಪ ಇನ್ಕಮ್ ಮಾಡ್ಕೊಬೋದು ದುಡ್ಡಿನ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಇಲ್ಲಿ ನೋಡಿ, ಪಕೋಡ ಮಾಡಿದ್ದೆ. ಪಕೋಡ ಬಿಸಿ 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 ಪಕೋಡ ಮಾಡಿದ್ದೀನಿ. ಈವ್ನಿಂಗ್ ಆಯ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಏನಾದರೂ ತಿನ್ಬೇಕಂತ ಅನಿಸ್ತಾ ಇತ್ತು, ಅದಕ್ಕೆ ಮಾಡಿದ್ದೀನಿ.
ಹ್ಞೂ ಕೇಳಿಸಿದ್ಯಾ? ಕಟುಮ್ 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 ಅಂತಲ್ಲ, ಸೂಪರಾಗಿದೆ ಫ್ರೆಂಡ್ಸ್.
ಸಾಂಬಾರು ಪುಡಿ ಹಾಕಿ ಮೊಸರು ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಕಾದಿದಾದಮೇಲೆ ಎಣ್ಣೆ, ಎಣ್ಣೆ ಆದಮೇಲೆ ಸಾಸಿವೆ, ಜೀರಿಗೆ ಇವೆಲ್ಲ ಆದಮೇಲೆ ಲಾಸ್ಟ್ಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಕೆಂಪಗಾದಮೇಲೆ ಈರುಳ್ಳಿ, ಟೊಮೆಟೊ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಟೊಮೆಟೊ ಸ್ಮೂತ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಂತರ ಮನೇಲೇ ಮಾಡಿರ್ತಾರಲ್ಲ ಆ ಸಾಂಬಾರು ಪುಡಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಉಪ್ಪು ಇಷ್ಟನ್ನು ಹಾಕ್ಕೊಂಡು ಎಣ್ಣೆಲಿ ಒಂದು ಸುಮ್ಮನೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಮೊಸರು ಆ್ಯಡ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಲಿಸ್ಕೊಂಡ್ಮೇಲೆ ಈ ಥರ ಇರುತ್ತೆ. ಕೊತ್ತಂಬರಿ ಸೊಪ್ಪು ಒಂಚೂರು ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಮನೇಲಿ, ತುಂಬ ಈಸಿಯಾಗಿ ಬೇಗ ಆಗೋವಂಥ ಡಿಶ್ ಇದು. ಅನ್ನಕ್ಕೆ ಇದನ್ನು ಹಾಕ್ಕೊಂಡು ತಿಂದು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್ ನೀವು ಕೂಡ.
ಫ್ರೆಂಡ್ಸ್, ಊಟ ಮಾಡ್ತಾಯಿದ್ದೀರಿ, ತಟ್ಟೆಗೆ ಹಾಕ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೆಲ್ಲ thank you so much. ಸರಿನಾ ಫ್ರೆಂಡ್ಸ್? ಮತ್ತು ಗುಡ್ ನೈಟ್. ಯಾಕಂದರೆ ಬೇಗ ಊಟ ತಿಂದು ಮುಗಿಸ್ತಾ ಇದ್ದೀರಿ, ಯಾಕಂದರೆ ಬಿಗ್ ಬಾಸ್ ನೋಡಬೇಕು, ಅದಕ್ಕೆ. ನೀವು ಅಷ್ಟೇ ಬೇಗ ಊಟ ಮಾಡಿ ಬಿಗ್ ಬಾಸ್ ನೋಡಿ ಮಲ್ಕೊಳ್ಳಿ, ಓಕೆನಾ?